Hi friends, very good evening. ಇವತ್ತು ಕೂಡ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಚರ್ಚೆ ಮಾಡ್ತೇನೆ ಮಿತ್ರ. ರೀಸೆಂಟ್ಲಿ ಒಬ್ಬ ವ್ಯಕ್ತಿ ನನಗೆ ಒಂದು ಮೆಸೇಜ್ ಮಾಡಿದರು, ಸರ್ ಕೆಲವು ತಿಂಗಳುಗಳ ಹಿಂದೆ ನಾನು ನಿಮ್ಮ ಹತ್ರ ಕನ್ಸಲ್ಟೇಷನ್ ತೆಗೆದುಕೊಂಡಿದ್ದೆ ಮದುವೆ ವಿಚಾರವಾಗಿ, ಯಾವಾಗ ಮದುವೆ ಆಗುತ್ತೆ ಅಂತ. ನೀವು ಒಂದು ಡೇಟ್ಸ್ ಅಥವಾ ಒಂದು ಟೈಮಿಂಗ್ ಕೊಟ್ಟಿದ್ರಿ, ಈ ತಿಂಗಳು ಈ ತಿಂಗಳು ಆಗುವಂಥ ಚಾನ್ಸಸ್ ಇದೆ ಅಂತ. ಬಟ್ ಆ ಟೈಮು ಮುಗಿದು ಹೋದರೂ ಕೂಡ ನನಗೆ ಯಾವುದೇ ರೀತಿಯಾದ್ದು ರಿಲೇಷನ್ ಬಂದಿಲ್ಲ ಅನ್ನೋದು ಅವ್ರದ್ದು ವಾದ ಇತ್ತು. ಆ್ಯಕ್ಚುಲಿ ಏಳನೇ ಮನೆ ಮ್ಯಾರೇಜ್ಗೆ ಸಂಬಂಧ ಅಲ್ವೇ ಅಲ್ಲ ಮಿತ್ರ. ಜ್ಯೋತಿಷ್ಶಾಸ್ತ್ರ ಒಂದು ಸುಮಾರು ಒಂದು 5,000, 6,000, 4,000, 3,000 ವರ್ಷದ ಹಿಂದೆ ಬರೆದಿರುವಂತಹ ಒಂದು ಶಾಸ್ತ್ರ. ಜ್ಞಾನಿಗಳು, ಯೋಗಿಗಳು, ಸಾಧುಗಳು ತಪಸ್ಶಕ್ತಿಯಿಂದ ಒಂದು ಬರೆದಿರುವಂಥ ಒಂದು ಶಾಸ್ತ್ರ. ಯಾವಾಗ? ಅಷ್ಟು ಸಾವಿರ ವರ್ಷಗಳ ಹಿಂದೆ. 1000 ವರ್ಷಗಳ ಹಿಂದೆ ಹೋಗೋದು ಬೇಡ, ಕೇವಲ 30 ಇಯರ್ಸ್ ಬ್ಯಾಕ್ ಹೋದರೆ ಜನರಲ್ಲಿ ಧರ್ಮ ಅಂತಿತ್ತು. ಧರ್ಮ ಅಂದರೆ ಶಾಸ್ತ್ರೋಕ್ತವಾಗಿ ಮದುವೆ ಆಗೋದು, ನೈತಿಕವಾಗಿ ಮದುವೆ ಆಗೋದು, ಗುರು ಹಿರಿಯರ ಸಮ್ಮುಖದಲ್ಲಿ ಮದುವೆ ಆಗೋದು, ಇದೆಲ್ಲವೂ ಕೂಡ ಧಾರ್ಮಿಕ ವೇ ಆಫ್ ಗೆಟಿಂಗ್ ಮ್ಯಾರೇಜ್. ಇದು ಆ ಕಾಲದಲ್ಲಿ ಇತ್ತು, ಮೊನ್ನೆ ಮೊನ್ನೆ 30 ವರ್ಷದ ಹಿಂದೆನೂ ಕೂಡ ಇತ್ತು. ಅಲ್ಲಿವರೆಗೂ ಇದು ಸೂಟೇಬಲ್ ಆಗ್ತಿತ್ತು ಮಿತ್ರ. ಬಟ್ ಆ್ಯಕ್ಚುಲಿ ಏಳನೇ ಮನೆ ಮ್ಯಾರೇಜ್ಗೆ ಸಂಬಂಧಪಟ್ಟದ್ದಲ್ಲ. ಏಳನೇ ಮನೆ ಲೈಂಗಿಕ ಕ್ರಿಯೆಗೆ ಸಂಬಂಧಪಟ್ಟ ಮನೆ. ಏಳನೇ ಮನೆ ಸೆಕ್ಷುವಲ್ ಆ್ಯಕ್ಟಿಗೆ ಸಂಬಂಧಪಟ್ಟ ಮನೆ, ಅಥವಾ ಸೆಕ್ಷುವಲ್ ಒಂದು ಕೊಲಾಬರೇಷನ್ ಅನ್ಬೋದು, ಸಮಾಗಮ ಅನ್ಬೋದು, ಮಿಲನ ಅನ್ಬೋದು, ಅದಕ್ಕೆ ಸಂಬಂಧಪಟ್ಟ ಮನೆ ಏಳನೇ ಮನೆ. ಇವನ್ ಏಳನೇ ಮನೆ ಜನೈಟಲ್ಸ್ಗೂ ಕೂಡ ಇಂಡಿಕೇಟ್ ಮಾಡುತ್ತೆ. ಸೊ ಓವರಾಲ್ ಆಗಿ seventh house is not for a marriage. Seventh house is a house of sexual act ಮಿತ್ರ. ಸೊ ಇಲ್ಲಿ ಏನಾಗುತ್ತೆ ಆ್ಯಕ್ಚುಲಿ, ಏಳನೇ ಮನೆಯಲ್ಲಿ ಕೂತಿರುವಂತಹ ಸ್ವಾಮಿ ಅಥವಾ ಏಳನೇ ಮನೆಯ ಸ್ವಾಮಿ ಅಥವಾ ಏಳನೇ ಮನೆಯಲ್ಲಿ ಕೂತಿರುವಂತಹ ಗ್ರಹ ಆ್ಯಕ್ಟಿವೇಶನಿಗೆ ಬಂದಾಗ ಮದುವೆ ಆಗಲೇಬೇಕು ಅಂತ ಏನು ರೂಲ್ಸ್ ಇಲ್ಲ. ವ್ಯಕ್ತಿಯಲ್ಲಿ ಲಿಬಿಡೋ ಅಥವಾ ಸೆಕ್ಷುವಲ್ ಅರ್ಜ್ ಅಥವಾ ಲೈಂಗಿಕ ಕ್ರಿಯೆ ಅನುಭವಿಸಬೇಕನ್ನುವಂಥ ಒಂದು ಹಂಬಲ ಅತಿರೇಕಕ್ಕೆ ಹೋಗುತ್ತೆ.
ಇದು 100% ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಒಂದು 30, 35, 40, 50 ವರ್ಷ ಆಗಿರುತ್ತೆ, ಇನ್ನೂ ಮ್ಯಾರೇಜ್ ಆಗಿರಲ್ಲ. ಯಾವಾಗ ಏಳನೇ ಮನೆಯಲ್ಲಿ ಅಥವಾ ಏಳನೇ ಮನೆಯ ಸ್ವಾಮಿ ಆ್ಯಕ್ಟಿವೇಶನಿಗೆ ಬರ್ತಾನೆ, ಅದು ಮಹಾದಶ ಆಗಿರ್ಬೋದು, ಭುಕ್ತಿ ಆಗಿರ್ಬೋದು, ಆ ವ್ಯಕ್ತಿಗೆ ಮ್ಯಾರೇಜ್ ಆಗಬೇಕು ಅಂತ ಆಸೆ ಹುಟ್ಟಲಿಕ್ಕೆ ಶುರು ಮಾಡುತ್ತೆ. ಮ್ಯಾರೇಜ್ ಆಗಬೇಕು ಅಂತ ಆಸೆ ಹುಟ್ಟಲಿಕ್ಕೆ ಅಲ್ಟಿಮೇಟ್ ಕಾರಣ ಏನು? That is a need of sex ಅಷ್ಟೇ, ಮತ್ತು ಬೇರೆ ಏನಿಲ್ಲ ಅಲ್ಲಿ. ಓಕೆ, ಯಾರ್ಯಾರ ಜಾತಕದಲ್ಲಿ ಏಳನೇ ಮನೆಯಲ್ಲಿ ಶನಿ ಮತ್ತು ಕೇತು ಒಟ್ಟಿಗೆ ಇರ್ತಾರೆ, ಅವ್ರ ಅಪೋಸಿಟ್ ಸೆಕ್ಸಿಂದ ಯಾವಾಗಲೂ ದೂರನೇ ಇರ್ತಾರೆ ಮಿತ್ರ. ಇವನ್ ತುಂಬ ಶೈ ನೇಚರ್ ಬರ್ಬೋದು, very much low interest in sexual affairs, ಇದೆಲ್ಲವೂ ಕೂಡ ನೋಡ್ಲಿಕ್ಕೆ ಸಿಗುತ್ತೆ ಏಳನೇ ಮನೆಯಲ್ಲಿ ಶನಿ ಕೇತು ಇಬ್ಬರು ಒಟ್ಟಿಗೆ ಕೂತ್ರೆ. ಯಾಕಂದರೆ ಶನಿ ಕೇತು ಇಬ್ಬರು ಬ್ಲಾಕ್ ಮಾಡ್ತಾರೆ, ಅದು ಹಂಬಲವನ್ನು, ಅದು ಆಸೆಯನ್ನು ಬ್ಲಾಕ್ ಮಾಡಿಬಿಡ್ತಾರೆ. ಅದೇ ಕಾರಣಕ್ಕೆ ಅಂಥವ್ರದ್ದು ಮ್ಯಾರೇಜ್ ಆಗೋದಿಲ್ಲ. ಫಿಫ್ತ್ ಹೌಸ್ ಲಾರ್ಡ್ ಸೆವೆಂತ್ ಹೌಸಲ್ಲಿ ಬಂದರೆ, ಅಥವಾ ಸೆವೆಂತ್ ಹೌಸ್ ಲಾರ್ಡ್ ಫಿಫ್ತ್ ಹೌಸಲ್ಲಿ ಹೋದರೆ, ಅಥವಾ ಎಕ್ಸ್ಚೇಂಜ್ ಆದರೆ 90% ಕೇಸಸ್ಸಲ್ಲಿ ಲವ್ ಮ್ಯಾರೇಜ್ ಆಗುವಂಥ ಚಾನ್ಸಸ್ ಭಾಳ ದಟ್ಟವಾಗಿರುತ್ತೆ. ಏಳನೇ ಮನೆಯಲ್ಲಿ ರಾಹು ಕೂತ್ರೆ ಆ ವ್ಯಕ್ತಿ ಅನೈತಿಕ ಸಂಬಂಧ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದೇ ಕಾರಣಕ್ಕೆ ಏಳನೇ ಮನೆ ಆ್ಯಕ್ಟಿವೇಶನಿಗೆ ಬಂದರೆ ನಾವು ಈಗ ಪ್ರತಿನಿತ್ಯದ ಕನ್ಸಲ್ಟೇಷನಲ್ಲಿ ಮ್ಯಾರೇಜ್ ವರ್ಡ್ ಯೂಸ್ ಮಾಡ್ತೀವಿ, ಇಲ್ಲ ಅಂತಿಲ್ಲ. ದೊಡ್ಡ ದೊಡ್ಡ ಟ್ರೆಡಿಷ್ನಲ್ ಫ್ಯಾಮ್ಲೀಸ್ ಇರ್ತವೆ, ಅವ್ರಿಗೆ ಹೋಗಿ ನಿಮ್ಮ ಮಗಳದು ಈ ಥರ ಏಳನೇ ಮನೆ ಆ್ಯಕ್ಟಿವೇಶನಿಗೆ ಬಂದಿದೆ, ಇನ್ನೇನು ಸೆಕ್ಷುವಲ್ ಅರ್ಜ್ ಹೆಚ್ಚಾಗುತ್ತೆ ಅಂತ ಹೇಳಿದ್ರೆ ಚಪ್ಪಲಿಂದ ಹೊಡಿತಾರೆ. ಸೊ ದಿನನಿತ್ಯದ ಏನು ನಾವು ರೊಟೀನ್ ಲೈಫಲ್ಲಿ ನಾವು ಅಂಥ ಪದಗಳನ್ನು ಯೂಸ್ ಮಾಡಲಿಕ್ಕೆ ಬರೋದಿಲ್ಲ. But actually seventh house is not a house of marriage. Seventh house is a house of partner, sexual partner. ಅದು ನೀವು ನೈತಿಕ ಸಂಬಂಧ ಆದರೂ ಹೊಂದಬಹುದು, ಅನೈತಿಕ ಸಂಬಂಧ ಆದರೂ ಹೊಂದಬಹುದು, ಲಿವ್ ಇನ್ ಟುಗೆದರ್ ಸಂಬಂಧ ಅಲ್ಲಾದರೂ ಇರಬಹುದು, ಅಥವಾ ಏನೂ ಆಗಿಲ್ಲ ಅಂದರೂ ಕೂಡ ನಿಮ್ಮಲ್ಲಿ ಅದರ ಅರ್ಜ್ ಅಥವಾ ಹಂಬಲ, ಆಸೆ ಹೆಚ್ಚಾಗಿ ಅತಿರೇಕಕ್ಕೆ ಹೋಗುವಂಥ ಚಾನ್ಸಸ್ ಇರುತ್ತೆ. So this is actually seventh house ಮಿತ್ರ. ಒಂದು ಒಳ್ಳೆಯ ಉದಾಹರಣೆ ತೊಗೊಂಡು ನಾನು ನಿಮ್ಗೆ ಹೇಳ್ತೀನಿ. Date of birth and time note ಮಾಡ್ಕೊಳ್ಳಿ. 16/6/1992, 16/6/1992, 8:45 ರಾತ್ರಿ ಮಿತ್ರ. ಓಕೆ, ಇದು ಆ್ಯಕ್ಚುಲಿ ಒಂದು ಮಹಿಳೆಯ ಜಾತಕ ಮಿತ್ರ. ಕೆಲವು ದಿನಗಳ ಹಿಂದೆ ಈ ಮಹಿಳೆಯ ತಾಯಿ ನಮ್ಮನ್ನು ಕನ್ಸಲ್ಟ್ ಮಾಡಿಬಿಟ್ಟು, ಈ ಮಹಿಳೆ ಮಿಸ್ಸಿಂಗ್ ಇದ್ದಾಳೆ, ಏನು ಕತೆ, ಏನಾಗಿರಬಹುದು ಅನ್ನೋದು ಅವ್ರ ಪ್ರಶ್ನೆ ಇತ್ತು, ಅಥವಾ ಅಟ್ಲೀಸ್ಟ್ ಜೀವಂತವಾಗಿ ಬರ್ತಾಳೋ ಇಲ್ವೋ ಅನ್ನೋದು ಅವ್ರ ಪ್ರಶ್ನೆ ಇತ್ತು. ಸೊ ನಾನು ಅವರಿಗೆ ಬಹಳ ಸ್ಪಷ್ಟವಾಗಿ ಫಸ್ಟಾಗಿ ಕ್ಲಾರಿಫೈ ಮಾಡಿದೆ, ಅವ್ರು ಯಾವಾಗ ಬರ್ತಾರೆ, ಜೀವಂತ ಇದ್ದಾರೋ ಇಲ್ಲೋ, ಬದುಕಿದಾರೋ ಇಲ್ಲೋ, ಇಂಥ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡುವಷ್ಟು ಅದ್ಭುತವಾದ ಜ್ಞಾನ ಮತ್ತು ಅನುಭವ ನನ್ನಲ್ಲಿಲ್ಲ.
ಬಟ್ ಯಾವ ಕಾರಣಕ್ಕೆ ಹೋಗಿರ್ಬೋದು ಅಂತ ಒಂದು ಅಲ್ಪ ಸ್ವಲ್ಪ ನನ್ನ ಅನುಭವ ಮತ್ತು ಜ್ಞಾನ ಯೂಸ್ ಮಾಡ್ಕೊಂಡು ನಾನು ನಿಮಗೆ ಹೇಳ್ತೀನಿ ಅಂತ ಹೇಳಿದೆ ಅಷ್ಟೆ. ಯಾಕಂದರೆ ಆ ಮಹಿಳೆ ಯಾವಾಗ ಬರ್ತಾಳ, ಏನು ಸುದ್ದಿ, ಇದಾಳೋ ಇಲ್ವೋ, ಸತ್ತಿದಾಳೋ ಏನು, ಇದು ಭಾಳ ಡೀಪ್ ಹೈಯರ್ ಮತ್ತು ಡೀಪರ್ ಲೆವೆಲ್ ಆಸ್ಟ್ರಾಲಜಿಯಲ್ಲಿ ಬರುತ್ತೆ, ಇವನ್ ಪ್ರಶ್ನೆ ಕುಂಡ್ಲಿಯಲ್ಲೂ ಬರುತ್ತೆ. ಅಷ್ಟು ಅನುಭವ ನನ್ನಲ್ಲಿಲ್ಲ. ಓಕೆ, ಒಂದು ಸಾಮಾನ್ಯವಾಗಿ ವೃತ್ತಿ ಆಗಿರ್ಬೋದು, ಜಾಬ್ ಆಗಿರ್ಬೋದು, ಇನ್ಕಮ್ ಆಗಿರ್ಬೋದು, ಎಜುಕೇಷನ್ ಆಗಿರ್ಬೋದು, ದೈಹಿಕ ಮತ್ತು ಮಾನಸಿಕ ರೋಗಗಳಾಗಿರ್ಬೋದು, ವಿಚ್ಛೇದನ ಆಗಿರ್ಬೋದು, ಇಂಥ ಒಂದು ಮುಂಡೇನ್ ಅಥವಾ ಬ್ರಾಡ್ ಲೆವೆಲಲ್ಲಿ ನನಗೆ ಸ್ವಲ್ಪ ನಾಲೆಜ್ ಇದೆ. ನಾನು ಅದನ್ನು ಮಾಡ್ತೀನಿ ಕನ್ಸಲ್ಟೇಷನ್ಸ್. ಬಟ್ ಇಂಥ ಒಂದು ಭಾಳ ತೀಕ್ಷ್ಣವಾದ ವಿಷಯ, ಭಾಳ ಡೀಪ್ ವಿಷಯ, ಅಷ್ಟು ಅದ್ಭುತವಾದ ಜ್ಞಾನ ನನ್ನಲ್ಲಿಲ್ಲ ಮತ್ತು ಅನುಭವನೂ ನನಗಿಲ್ಲ ಈ ಥರದ್ದು ನಾನು ಅಂತ ಹೇಳಿದೆ. ಓಕೆ, ಬಟ್ ನಾನು ನಿಮಗೆ ಸ್ವಲ್ಪ ಕೆಲವೊಂದು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿದೆ. ಸೊ ಇಲ್ಲಿ ಏನಾಗಿರ್ಬೋದು, ಮಹಿಳೆ ಮಿಸ್ ಆಗಿದ್ದಾಳೆ. ಕಾರಣ ಎರಡೇ ಕಾರಣ, ಜಾತಕ ನೋಡಿದ್ರೇ ಗೊತ್ತಾಗುತ್ತೆ. ಒಂದನೇ ಕಾರಣ, ಲಗ್ನದಲ್ಲಿ ರಾಹು ಚಂದ್ರಮ ಇದ್ದಾರೆ. Of course she might be having some mental depression. Okay, Rahu Chandrama ಒಂದೇ ಮನೆಯಲ್ಲಿದ್ದಾರೆ, ಎದುರುಗಡೆ ಸೂರ್ಯ ಕೇತು ಇದ್ದಾರೆ. ಸೊ ಇದು ಮೆಂಟಲಿ ಡಿಪ್ರೆಸ್ಡ್ ಆಗಿ ಜಗಳ ಮಾಡಿಕೊಂಡು ಆನ್ಸೈಟಿ ಪ್ಯಾನಿಕ್ ಆಗಿರಲ್ಲ, ಡಿಪ್ರೆಷನ್ಗೆ ಹೋಗಿ ಇನ್ನೇನೋ ಏನು ಮಾಡ್ಕೊಂಡ್ರೋ ಬಿಟ್ಕೊಂಡ್ರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಮನೆ ಬಿಟ್ಟು ಹೋಗಿರ್ಲಿಕ್ಕೆ ಮುಖ್ಯವಾದ ಕಾರಣ mental disturbances is a first ಕಾರಣ, ಅಥವಾ ಮೆಂಟಲ್ ಡಿಪ್ರೆಷನ್ ಏನಿದೆ ನಮ್ಮ ಪ್ರಕಾರ ಫಸ್ಟ್ ಕಾರಣ. ಸೊ ಸೆಕೆಂಡ್ ರೀಸನ್ ನಾನು ಹೇಳಿದ್ದವರಿಗೆ affairs, extra marital affairs. Actually ಈ ಮಹಿಳೆಗೆ ಎರಡು ಮಕ್ಕಳಿದಾವಂತೆ ಆಲ್ರೆಡಿ. ಅಫೇರಿಂದ ಅಥವಾ ಬೇರೆ ಹುಡುಗ ಬೇರೆ ಪರಪುರುಷನೊಂದಿಗೆ ಹೋಗಿರುವಂತಹ ಸಾಧ್ಯತೆಗಳು ಬಹಳ ದಟ್ಟವಾಗಿವೆ. ಎರಡನೇದು. ಓಕೆ, ಸೊ ಇಲ್ಲಿ ಏನಿದೆ ಕಾಂಬಿನೇಷನ್ ನೋಡಿ ಜಾತಕದಲ್ಲಿ. ಏಳನೇ ಮನೆಯಲ್ಲಿ ಶುಭಗ್ರಹ ಇದ್ದಾವೆ, ಬುಧ ಕೇತು, ಬುಧ ಶುಕ್ರ. ಏಳನೇ ಮನೆಯಲ್ಲಿ ಮ್ಯಾಕ್ಸಿಮಮ್ ಶುಭಗ್ರಹಗಳಿತ್ತು ಅಂದರೆ ಪುರುಷ ಆಗಿರ್ಬೋದು, ಮಹಿಳೆ ಆಗಿರ್ಬೋದು, ಗುಪ್ತವಾಗಿರ್ಬೋದು ಅಥವಾ ಬಹಿರಂಗವಾಗಿರ್ಬೋದು, ಎಕ್ಸ್ಟ್ರಾ ಮರೈಟಲ್ ಅಫೇರ್ಸ್ ಆಗಿರ್ಬೋದು, ಎರಡು ಮದುವೆ ಆಗುವಂಥ ಚಾನ್ಸಸ್ ಕೂಡ ಇರ್ತದೆ, ಅಥವಾ ಎರಡು ಹೆಂಡರನ್ನು ಮೇಂಟೈನ್ ಮಾಡುವಂಥ ಚಾನ್ಸಸ್ ಕೂಡ ಇರ್ತದೆ. ಸೊ ಇಲ್ಲಿ ನಾನು 7ರಿಂದ 8 ಜಾತಕ ಅನಲೈಸಿಸ್ ಮಾಡಿದ್ದೀನಿ ಮಿತ್ರರೆ. ಏಳನೇ ಮನೆಯಲ್ಲಿ ಶುಭಗ್ರಹ ಚಂದ್ರಮ, ಬುಧ, ಶುಕ್ರ, ಈ ಮೂರು ಇಂಪಾರ್ಟೆಂಟು. ಅದರ ಜೊತೆ ಗುರು ಗಿರು ಓಕೆ. ಈ ಮೂರು ಗ್ರಹಗಳು ಮೂರೂ ಒಟ್ಟಿಗೆ ಏಳನೇ ಮನೆಯಲ್ಲಿ ಯಾರ್ಯಾರ್ದಿದೆ ಅವ್ರು ತುಂಬ ಜನರದ್ದು ಎಕ್ಸ್ಟ್ರಾ ಮರೈಟಲ್ ಅಫೇರ್ಸ್ ಇರುವಂಥ ಚಾನ್ಸಸ್ ಇರ್ತದೆ. ವಿಶೇಷವಾಗಿ ಐದನೇ ಮನೆ ಸ್ವಾಮಿನೂ ಏಳನೇ ಮನೆಯಲ್ಲಿ ಬಂದು ಕೂತ್ರೆ ಪಕ್ಕ 100% ಅದು ಗ್ಯಾರಂಟೀಡ್ ಆಗುತ್ತೆ.
ಸೊ ಈ ಮಹಿಳೆಯ ಜಾತಕದಲ್ಲಿ ಮಹಾದಶ ನೋಡಿ ಮತ್ತು ಭುಕ್ತಿ ನೋಡಿ. ಮಹಾದಶ ಮಂಗಳನ ಮಹಾದಶ ನಡೀತಾ ಇದೆ, ಭುಕ್ತಿ ಬುಧನ ಭುಕ್ತಿಯಲ್ಲಿ ಆಗಿದೆ. ಅದು ಅಂದರೆ 2 ತಿಂಗಳ ಹಿಂದೆನೇ ಆಗಿರ್ತದೆ. ಮಹಾದಶ ಮಂಗಳಂದು, ಭುಕ್ತಿ ಬುಧಂದು. ಓಕೆ, ಮಂಗಳ ಎಲ್ಲಿ ಕೂತಿದ್ದಾನೆ? 5ನೇ ಮನೆಯಲ್ಲಿ ಕೂತಿದ್ದಾನೆ. 5ನೇ ಮನೆ ಲವ್ವಿಗೆ ಕಾರಕ. ಬುಧ ಎಲ್ಲಿ ಕೂತಿದ್ದಾನೆ? 7ನೇ ಮನೆಯಲ್ಲಿ ಕೂತಿದ್ದಾನೆ. 7ನೇ ಮನೆ ಲೈಂಗಿಕ ತೃಷೆಗೆ ಕಾರಣ. ಸೊ ಒಬ್ಬ ಹುಡುಗ ಅಥವಾ ಪರಪುರುಷನ ಜೊತೆ ಹೋಗಿರೋದು ಇಲ್ಲಿ ಒಂದು ಮೆಂಟಲ್ ಡಿಸಾರ್ಡ್ರಿಂದ ಒಬ್ಬಳೇ ಹೋಗಿರ್ಬೋದು, ಎರಡನೇದು ಪರಪುರುಷನೊಂದಿಗೆ ಹೋಗಿರುವಂಥ ಸಾಧ್ಯತೆಗಳು ದಟ್ಟವಾಗಿದೆ. ಸೊ ಆಗ ಆ ಮಹಿಳೆ ಹೇಳಿದ್ದು ಎರಡನೇ ಕಾರಣ ಸತ್ಯ ಸರ್ ಅಂತ, ಅಂದರೆ ಪರಪುರುಷನೊಂದಿಗೆ ಹೋಗಿರುವಂಥದ್ದು. ಆಲ್ರೆಡಿ ಮದುವೆ ಆಗಿರುವಂತಹ ಮಹಿಳೆ, 2 ಮಕ್ಕಳಿರುವಂತಹ ಮಹಿಳೆ ಈ ಥರ ಮಾಡಲಿಕ್ಕೆ ಏನು ಕಾರಣ? ಒಂದನೇದು ರಾಹು ಚಂದ್ರಮ, ಬುದ್ಧಿ ಬ್ಲಾಕ್ ಆಗಿದೆ. ನಾನೇನು ಮಾಡ್ತಾಯಿದ್ದೀನಿ, ಮಕ್ಕಳ ಕಷ್ಟ ಏನು, ಮಕ್ಕಳದ್ದು ಯಾರು ನೋಡ್ಕೊತಾರೆ, ಮಕ್ಕಳ ಭವಿಷ್ಯ ಏನು, ಸಮಾಜ ನನ್ನನ್ನು ಹೆಂಗೆ ನೋಡುತ್ತೆ, ಇದ್ಯಾವುದು ಕೂಡ ತಲೆಯಲ್ಲಿಲ್ಲ. ಯಾಕಂದರೆ ಬ್ರೈನ್ ಕಂಪ್ಲೀಟ್ಲಿ ಬ್ಲಾಕ್ಡ್ ಇದೆ. ಚಂದ್ರಮ ರಾಹು ಒಂದೇ ಮನೆಯಲ್ಲಿದ್ದಾರೆ, 7ನೇ ಮನೆಯಲ್ಲಿ ಲೈಂಗಿಕ ತೃಷೆ ಹೆಚ್ಚಿಸುತ್ತೆ. ಓಕೆ, ಇವನ್ ಕೇತು ಇದ್ದರೂ ಕೂಡ ಶುಭ ಗ್ರಹಗಳು, ಶುಕ್ರನು ಅಲ್ಲೇ ಕೂತಿದ್ದಾನೆ, ಬುಧನೂ ಅಲ್ಲೇ ಕೂತಿದ್ದಾನೆ, ಮೈಂಡ್ ಬ್ಲಾಕ್ ಇದೆ, ಯಾರು ಬೇಕಾದವ್ರು ಮೋಸ ಮಾಡಿ ಎತ್ಕೊಂಡು ಹೋಗ್ಬೋದು. ಸೊ ಇದು ಏನಿದೆ, this is the main problem. Police complaint ಕೊಟ್ಟರೂ ಕೂಡ ಮಹಿಳೆ ತಾನಾಗೆ ಹೋಗಿದ್ದಾರೆ ಅಂದರೆ ಪೊಲೀಸರು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏನೋ ಅಪ್ರಾಪ್ತ ವಯಸ್ಸಿನ ಬಾಲಕಿ ಜೊತೆ ಈ ಥರ ಆಗಿದೆ ಅಂದರೆ ಭಾರಿ ಆ್ಯಕ್ಟಿವ್ ಆಗ್ತಾರೆ ಪೊಲೀಸರು. ಬಟ್ ಈ ಥರ ಕೇಸಸ್ಸಲ್ಲಿ ಅವ್ರೇನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಸ್ವಯಂ ಪ್ರೇರಿತವಾಗಿ ಹೋದಾಗ ಏನು ಮಾಡೋಕ್ಕಾಗಲ್ಲ. ಓಕೆ, ಸೊ ಒಟ್ಟಾರೆಯಾಗಿ ಯಾವಾಗ ಯಾವಾಗ ನಿಮ್ಮ ಜಾತಕದಲ್ಲಿ ಅಥವಾ ನಾವು ನಿಮ್ಮ ಮದುವೆ ಈ ಟೈಮಲ್ಲಿ ಆಗುತ್ತೆ ಅಂತ ಏನಾದರೂ ಹೇಳಿದರೆ ಖಂಡಿತವಾಗಿಯೂ that is not only applicable for marriage. ಅದು ನೀವು ಅಫೇರ್, ಒಂದು ಪಾರ್ಟ್ನರ್ ಜೊತೆ ಒಂದು ಸೆಕ್ಷುವಲ್ ಆ್ಯಕ್ಟ್ ಮಾಡುವಂಥ ಒಂದು ಕಾಲ, ಒಂದು ಯೋಗ ಅಂತ ಅರ್ಥ ಅಷ್ಟೆ. ಓಕೆ, ದುಡ್ಡು ಕೊಟ್ಟಾದರೂ ಹೋಗಿ, ಅನೈತಿಕವಾದರೂ ಹೋಗಿ, ಲಿವ್ ಇನ್ ಟುಗೆದರ್ ಅಲ್ಲಾದರೂ ಇರಿ, ಲವರ್ ಜೊತೆ ಆದರೂ ಹೋಗಿ, ಅದು ನಿಮಗೆ ಬಿಟ್ಟದ್ದು. ಬಟ್ ಆ ಥರದ್ದು ಭಾವನೆಗಳು 7ನೇ ಮನೆಯ ಸ್ವಾಮಿ ಆ್ಯಕ್ಟಿವೇಶನ್ಗೆ ಬಂದಾಗ ಬರೋದು ಸಹಜ. ಓಕೆ, ಸೊ ಎಷ್ಟೊಂದು ಜನ ಮದುವೆನೇ ಬೇಡ ಅಂತ ಸುಮ್ಮನೆ ಕೂತಿರ್ತಾರೆ, ಬೇಡ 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 ಅಂಥೇಳಿ. ಸಡನ್ನಾಗಿ ಬೇಕು ಮದುವೆ ಅಂತ ಬಿಡುತ್ತೆ. ಅಲ್ಲಿ 7ನೇ ಮನೆ ಸ್ವಾಮಿ ಆ್ಯಕ್ಟಿವೇಶನಿಗೆ ಬಂದಿರ್ತಾನೆ. ಸೊ ಈ ಥರದ್ದು ತುಂಬ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಯಾವಾಗ ನಾವು ಈಗಲೂ ಕೂಡ ನಾಳೆನೂ ಕೂಡ ಇದೇ ಮದುವೆನೇ ಅಂತಲೇ ವರ್ಡ್ ಯೂಸ್ ಮಾಡ್ತೀವಿ ಕನ್ಸಲ್ಟೇಷನ್ಸಲ್ಲಿ. ಬಟ್ ನಾನು ಹೇಳಿದ ಟೈಮಿಗೆ ಆಗಿಲ್ಲ ಅಂದರೆ ಈಗಿನ ಕಾಲದಲ್ಲಿಯೂ ಕೂಡ ಕಾಲ ದೇಶಕ್ಕನುಸಾರವಾಗಿ ಕೆಲವೊಂದು ಜಾತಿಗಳಲ್ಲಿ ಮದುವೆಗೆ ಹೆಣ್ಣೆ ಸಿಗ್ತಿಲ್ಲ. ಎರಡನೇದ್ದು, ವ್ಯಕ್ತಿ ಸಾಫ್ಟ್ವೇರ್ ಇಂಜಿನಿಯರ್ ಇರಬೇಕು, ಬೆಂಗಳೂರಲ್ಲಿ ವೆಲ್ ಸೆಟಲ್ಡ್ ಇರಬೇಕು, ಫಾರಿನಲ್ಲಿ ವೆಲ್ ಸೆಟಲ್ಡ್ ಇದ್ದವ್ರಲ್ಲಿ ಮಾತ್ರ ಕೊಡ್ತಾರೆ, ಇಲ್ಲಿದ್ರೆ ಇಲ್ಲ. ಇದು ದೇಶಕ್ಕೆ ಕಾಲಕ್ಕನುಸಾರವಾಗಿ. ನಿಮ್ಮ ಜಾತಕದಲ್ಲಿ 7ನೇ ಮನೆ ಆ್ಯಕ್ಟಿವೇಶನಿಗೆ ಬಂದಿದೆ ಅಂದರೆ ಮ್ಯಾರೇಜ್ ಅಲ್ಲ, ನೀವೇನು ಬೇಕಾದ್ ಮಾಡಿ ಒಂದು ಅಫೇರ್ ಮಾಡಿಕೊಂಡು ಯಾರ ಜೊತೆ ಯಾರೇ ಪಟಾಯಿಸ್ಕೊಂಡು ಸೆಟಪ್ ಮಾಡ್ಕೋಬೇಕು ಅಂತ ಅರ್ಥ ಅಷ್ಟೇ. Okay, so that is not compulsory that ಶಾಸ್ತ್ರೋಕ್ತವಾಗಿ ಮದುವೆನೇ ಆಗಬೇಕು ಅಂತ ಏನು ರೂಲ್ಸ್ ಇಲ್ಲ ಇಲ್ಲಿ. ಸೊ ದೇಶಕಾಲಕ್ಕನುಸಾರವಾಗಿ ಗ್ರಹಗತಿಗಳು ಕೂಡ ಬೇರೆ ಬೇರೆಯಾಗಿ ಫಲಗಳು ನೀಡ್ತವೆ ಮಿತ್ರ. ಇದೇನಿದೆ ಇವತ್ತಿನ ವಿಡಿಯೋದು ಒಂದು ಸಂಕ್ಷಿಪ್ತವಾದ ಚರ್ಚೆ.